ಸೊ ಮೀನುಗಾರಿಕಾ ಮಹಾವಿದ್ಯಾಲಯ ಮಂಗಳೂರು, ಸೊ ಇವರ ವತಿಯಿಂದ ಕೂಡ ಒಂದು, ಸೊ ಅದರೊಳಗಡೆ ಹೋಗೋಣ. ಸೊ ಏನೇನು ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ನೋಡೋಣ. ಸೊ ಇಲ್ಲಿ ಹಲವಾರು ರೀತಿಯ ಪ್ರಾತ್ಯಕ್ಷಿತೆಗಳನ್ನ ಇಟ್ಟಿದ್ದಾರೆ. ಸೊ ಮೀನುಗಾರಿಕಾ ಬೋಟ್ ಇರ್ಬೋದು, ಹಾಗೆ ಮೀನುಗಳ ಒಂದು ಮಾದರಿ ಕೂಡ ಇರ್ಬೋದು. ಸೊ ಇದ್ರ ಬಗ್ಗೆ ಕೂಡ ನಾನೀಗ ಮಾತಾಡ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಹೊನ್ನಾನಂದ. ಪ್ರಾಧ್ಯಾಪಕರು, ಮೀನುಗಾರಿಕಾ ಮಹಾವಿದ್ಯಾಲಯ, ಮಂಗಳೂರಿನಿಂದ.
ಸರ್, ಈಗ ಒಂದು ಮತ್ಸ್ಯ ಮೇಳಕ್ಕೆ ಬಂದಿದ್ದೀರಾ ನೀವು. ಮಂಗಳೂರಿಂದ ಬೆಂಗಳೂರಿಗೆ ಬಂದಿದ್ದೀರಾ. ಜನಗಳು ಕೂಡ ಕರ್ನಾಟಕದಾದ್ಯಂತ ಬರ್ತಾ ಇದ್ದಾರೆ, ಹಾಗೆ ಬೆಂಗಳೂರಿನ ನಾಗರಿಕರು ಕೂಡ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಹೌದು.
ಸೊ ನಿಮ್ಮ ಒಂದು ಕಿಯೋಸ್ಕ್ ಅಲ್ಲಿ ಏನೇನು ಇನ್ಫಾರ್ಮೇಶನ್ ತಗೋತಾ ಇದ್ದಾರೆ ಅವರು?
ಮುಖ್ಯವಾಗಿ ನಮ್ದು ಮಹಾವಿದ್ಯಾಲಯ ಅಂದ್ರೆ ನಮ್ದು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಮೀನುಗಾರಿಕಾ ಮಹಾವಿದ್ಯಾಲಯ. ಇಲ್ಲಿ ಮುಖ್ಯವಾಗಿ ನಾವು PUC ಆದ ನಂತರ 4 ವರ್ಷದ BFSc degree program ಅನ್ನ ರನ್ ಮಾಡ್ತಾ ಇದ್ದೇವೆ. BFSc ಅಲ್ದೇನೆ ಅದರ ಜೊತೆ ಜೊತೆಗೇನೆ ಮಾಸ್ಟರ್ ಪ್ರೋಗ್ರಾಮ್ ಮತ್ತೆ PhD program ಕೂಡ ಕೊಡ್ತಾ ಇದ್ದೇವೆ. ಈ ಒಂದು ಮೇಳದಲ್ಲಿ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ನಮ್ದು ಈ ಜನರಿಗೆ ಈ ಒಂದು ಕೋರ್ಸಿನ ಬಗ್ಗೆ, 50 ವರ್ಷ ಆಗಿದೆ ನಮ್ದು ಕಾಲೇಜ್ ಓಪನ್ ಆಗಿ, ಆದ್ರೂ ಕೂಡ ಜನರಿಗೆ ಆ ಕಾಲೇಜಿನ ಬಗ್ಗೆ, ಆ ಒಂದು ವಿದ್ಯಾಭ್ಯಾಸದ ಬಗ್ಗೆ ಅರಿವಿಲ್ಲ. ಆ ಅರಿವನ್ನ ಮೂಡಿಸ್ತಕ್ಕಂಥದ್ದು ಒಂದು ಮುಖ್ಯವಾದ ಉದ್ದೇಶ ನಮ್ದು. ಅದ್ರ ಜೊತೆ ಜೊತೆಗೆ ನಮ್ದು ಕಾಲೇಜಿನ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಸಂಶೋಧನೆ ಮತ್ತು ವಿಸ್ತರಣೆ ಕೂಡ ನಮ್ದು ಒಂದು ಆದ್ಯತೆ ಇದೆ. ಸೊ ನಮ್ಮ ಕಾಲೇಜಿನಲ್ಲಿ ನಡೆದಿರ್ತಕ್ಕಂಥ ಸಂಶೋಧನೆಗಳನ್ನ ನೀವು ಇಲ್ಲಿ ನಾವು ಹಾಕಿರ್ತಕ್ಕಂಥ ಪೋಸ್ಟರ್ಸ್ನೆಲ್ಲ ನೋಡಬಹುದು. ಸೊ ವಿವಿಧ ಸಂಶೋಧನೆಗಳು ಏನೇನು ನಮ್ಮಲ್ಲಿ ಜರುಗಿದಾವೋ ಆ ಎಲ್ಲ ವಿಷಯಗಳ ಬಗ್ಗೆ ನಾವಿಲ್ಲಿ ಒಂದು ವಿಸ್ತಾರವಾದಂತ ಒಂದು ಪೋಸ್ಟರ್ಗಳನ್ನ ನಾವಿಲ್ಲಿ ಹಾಕಿದ್ದೇವೆ. ಅವು ಜನಗಳಿಗೆ ತಲುಪಲಿ ಅಂತಕ್ಕಂಥದ್ದು ಒಂದು ಉದ್ದೇಶ. ಇದರ ಜೊತೆ ಜೊತೆಗೆ ನಾವು ವಿಸ್ತರಣೆಯ ಒಂದು ವಿಭಾಗದಲ್ಲಿ ನಾವು ಈಗ ಅನ್ಎಂಪ್ಲಾಯ್ಡ್ ಯೂತ್ ಅಂತ ಹೇಳ್ತೀವಿ, ಅವರಿಗೆ ಮತ್ತೆ ರೈತರಿಗೆ, ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರಿಗೆ ಈ ಮೀನಿನಿಂದ ತಯಾರಿಸಬಹುದಂತ ವಿವಿಧ ಉತ್ಪನ್ನಗಳನ್ನು ಕೂಡ ನಾವು ಇವತ್ತು ತಯಾರಿಸಿ ಇಲ್ಲಿ ಒಂದು ನಾವು ಎಕ್ಸ್ಪೋಸಿಷನ್ ಇಟ್ಟಿದ್ದೇವೆ. ಸೊ ಅದು ರೈತರಿಗೆ ಮತ್ತೆ ಯಾರಿಗೆ ಅದನ್ನ ಕಲಿಬೇಕಂತ ಉತ್ಸಾಹ ಇದೆಯೋ ಅವ್ರು ನಾವು ಕೊಡ್ತಕ್ಕಂಥ ತರಬೇತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ವಿಷಯವನ್ನ ತಿಳ್ಕೊಬಹುದು. ಅವರು ಕೂಡ ಒಂದು ಉದ್ಯೋಗವನ್ನ ಸೃಷ್ಟಿಸ್ಕೋಬಹುದು ಅಂತಕ್ಕಂಥದ್ದು. ಸೊ ಈ ಎಲ್ಲ ಉದ್ದೇಶಗಳಿಂದ ನಾವೊಂದು ಈ ಮತ್ಸ್ಯ ಮೇಳದಲ್ಲಿ ಪಾಲ್ಗೊಂಡಿದ್ದೇವೆ.
ಸರ್, ಈಗ ನೀವು ಹೇಳಿದ್ರಿ, ಈಗ ಅನ್ಎಂಪ್ಲಾಯ್ಮೆಂಟ್ ಯಾರಿಗೆ ಅವ್ರಿಗೆ ಒಂದು ಕೋರ್ಸ್ ಅಂದ್ರೆ ಟ್ರೈನಿಂಗ್ ಅನ್ನ ಕೊಟ್ಟು ಈ ರೀತಿ ಮೀನಿಂದ ಮಾಡ್ತಕ್ಕಂಥ ಒಂದು ಉಪ ಉತ್ಪನ್ನಗಳ ಬಗ್ಗೆ ನೀವು ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳಿ. ಈ ಟ್ರೈನಿಂಗ್ ನಾವು ಎಲ್ಲಿ ತಗೋಬೇಕಾಗತ್ತೆ? ಮಂಗಳೂರಿಗೆ ಬರ್ಬೇಕಾ?
ಹೌದು, ಮಂಗಳೂರಿಗೆ ಬಂದು, ನಮ್ಮ ಮಂಗಳೂರಲ್ಲಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಇದೆ. ಅಲ್ಲಿ ನಾವು ರೆಗ್ಯುಲರ್ ಆಗಿ ಒಂದು 3 ದಿನದ್ದು, ಒಂದು ವಾರದ್ದು ಈ ತರದ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ಕಂಡಕ್ಟ್ ಮಾಡ್ತೇವೆ. ಅಲ್ಲಿ ಅವರು ಬಂದು ತಗೋಬಹುದು. ಇಲ್ಲ, ತುಂಬಾ ಜನ ಇದ್ದು, ಒಂದು 20-25 ಜನ ಇದ್ದು ಸ್ವಸಹಾಯ ಸಂಘಗಳಿದ್ರೆ ಅವರು ಕೂಡ ನಮ್ಮನ್ನ ಕರೆಸಿದ್ರೆ ಅವರ ಜಾಗಕ್ಕೆ ಹೋಗಿ ಕೂಡ ನಾವು ಕಂಡಕ್ಟ್ ಮಾಡ್ತೀವಿ. ಬಟ್ ಅದು ಆದ್ಯತೆ ಮೇರೆಗೆ. ಯಾಕಂತಂದ್ರೆ ನಮ್ದು ಮುಖ್ಯ ಉದ್ದೇಶ ಕಾಲೇಜ್ ಆಗಿರೋದ್ರಿಂದ, ವಿದ್ಯಾಭ್ಯಾಸ ಆಗಿರೋದ್ರಿಂದ ನಮ್ಗೆ ರೆಗ್ಯುಲರ್ ಕೋರ್ಸಸ್ ಇರುತ್ತೆ. ಅದನ್ನ ನಾವು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಮಾಡ್ತೇವೆ.
ಸೊ ಈಗ ನೀವ್ ಹೇಳಿದ್ರಿ ಒಂದು one of the rarest course in Karnataka after PU. ಯಾಕಂದ್ರೆ ಸುಮಾರು ಜನಕ್ಕೆ ಹೇಳಿದ್ರಿ, ನೀವೇ ಹೇಳಿದ್ರಿ, PU ಆದ್ಮೇಲೆಲ್ಲ BE ಮಾಡ್ತಾರೆ, MBBS ಮಾಡ್ತಾರೆ, ಮತ್ತೆ ಬೇರೆ ರೀತಿಯ ಕೋರ್ಸ್ಗಳು ಮಾಡ್ತಾರೆ. ಮೀನುಗಾರಿಕೆ ಬಗ್ಗೆ ಇರ್ತಕ್ಕಂಥ ಏಕೈಕ ಕಾಲೇಜು ಬಂದ್ಬಿಟ್ಟು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಏಕೈಕ ಕಾಲೇಜು.
ಕಾಲೇಜ್, ಹೌದು.
ಸೊ ಇದು ಬಂದ್ಬಿಟ್ಟು 3 ವರ್ಷ ಕೋರ್ಸ್ ಅವಧಿ ಆಗುತ್ತೆ.
ಇಲ್ಲ, 4 ವರ್ಷದ ಡಿಗ್ರಿ ಇದು.
4 ವರ್ಷದ ಡಿಗ್ರಿ ಆಗಿದೆ.
4 ವರ್ಷದ ಡಿಗ್ರಿ ಪ್ರೋಗ್ರಾಮ್. ಇದರಲ್ಲೂ ಕೂಡ ಈಗ ಇತ್ತೀಚೆಗೆ ಏನಾಗಿದೆ ಅಂದ್ರೆ, ಮೊದಲು 4 ವರ್ಷದ ಡಿಗ್ರಿ ಪ್ರೋಗ್ರಾಮ್ ನ ಕಂಪ್ಲೀಟ್ ಆಗಿ PUC ಆದ್ಮೇಲೆ ಮಾಡ್ಬೇಕಾಗಿತ್ತು. ಆದ್ರೆ ಈಗ ನಮ್ಮ ಒಂದು NEP, New Education Policy ಅಂಡರಲ್ಲಿ ಈ ಒಂದು ಕೋರ್ಸ್ ಅನ್ನ ಕೆಲವರು ಒಂದ್ ವರ್ಷದ ನಂತರ ಸರ್ಟಿಫಿಕೇಟ್ ಕೋರ್ಸ್ ಆಗಿ ಬಿಟ್ಟು ಹೋಗ್ಬೋದು, 2 ವರ್ಷದ ನಂತರ ಡಿಪ್ಲೊಮಾ ಕೋರ್ಸ್ ಆಗಿ ಮುಗಿಸ್ಕೊಂಡು ಹೋಗ್ಬೋದು. ಅಂದ್ರೆ ವಿದ್ಯಾರ್ಥಿಗಳಿಗೆ ಈಗ ತುಂಬಾ ಆರ್ಥಿಕ ಒಂದು ತೊಂದರೆಗಳಿದ್ದಲ್ಲಿ 4 ವರ್ಷ ಓದಕ್ ಆಗಲ್ಲ ಅಂದಾಗ ಈ ತರದ ಒಂದು ಆಪ್ಷನ್ ಕೂಡ ಈಗ ನಾವು ಹೊಸ ಒಂದು ಪದ್ಧತಿಯಲ್ಲಿ ನಾವು ಸೃಷ್ಟಿ ಮಾಡ್ಕೊಟ್ಟಿದ್ದೀವಿ ಹುಡುಗರಿಗೆ.
ಫೈನ್ ಸರ್, ಈಗ ಏನಾದ್ರು ಸ್ಟೂಡೆಂಟ್ಸ್ಗಳು ಅವ್ರಿಗೆ ಇನ್ಫಾರ್ಮೇಶನ್, ಮೋರ್ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ?
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಒಂದು ಬ್ರೋಚರ್ ಇಲ್ಲಿದೆ. ಕಾಲೇಜಿನ ಬಗ್ಗೆ ನಾವು ಒಂದು ಬ್ರೋಚರ್ನ ಈ ಒಂದು ಮೇಳದಲ್ಲಿ ನಾವು ಕೊಡ್ತಾ ಇದ್ದೇವೆ. ಈ ಬ್ರೋಚರ್ ನಲ್ಲಿ ನಾವು ಕಾಲೇಜಿಗೆ ಸಂಬಂಧಪಟ್ಟಂತ ಎಲ್ಲಾ ವಿಷಯಗಳನ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ತದನಂತರ ಅದರ ಎಂಡಲ್ಲಿ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅವ್ರದ್ದು ಇಮೇಲ್ ಐಡಿ ಮತ್ತೆ ಅವ್ರದ್ದು ಒಂದು ಇದನ್ನು ಕೂಡ ನಾವು ಕೊಟ್ಟಿದ್ದೇವೆ, ಫೋನ್ ನಂಬರ್.
ಸರ್, ಯಾವ್ದಾದ್ರು ಒಂದು ಫೋನ್ ನಂಬರ್ ಹೇಳ್ಬಿಡ್ತೀರಾ ನಮಗೆ?
ನೀವು ಕಾಲೇಜ್ದು ಲ್ಯಾಂಡ್ ಲೈನ್ ನಂಬರ್ಗೆ ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ನಂಬರ್ ಹೇಳ್ಬಿಡಿ ಸರ್.
08242248936.
Okay sir, thank you.
ಧನ್ಯವಾದಗಳು.